ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನೀವು ನಿಮ್ಮ ಫೋನಲ್ಲಿ ನಿಮ್ಮ ಮೊಬೈಲ್ನ ರ್ಯಾಮನ್ನು ಇನ್ಕ್ರೀಸ್ ಮಾಡಬೇಕಂತ ಟ್ರೈ ಮಾಡ್ತಿದ್ದೀರಿ, ಬಟ್ ನೀವು ಎಷ್ಟೇ ಸರ್ಚ್ ಮಾಡಿದರೂ ಈ ಒಂದು ಆಪ್ಷನ್ ಸಿಗ್ತಾಯಿಲ್ಲ ನಿಮ್ಗೆ. ಅಂದರೆ ರ್ಯಾಮನ್ನು ಎಕ್ಸ್ಟೆಂಡ್ ಮಾಡುವಂಥ ಒಂದು ಆಪ್ಷನ್ ನಿಮ್ಮ ಫೋನಲ್ಲಿ ಇಲ್ಲ. ಸೊ ಕೆಲವೊಂದು ಫೋನಲ್ಲಿ ತುಂಬ ಓಲ್ಡ್ ಇರುವಂಥ ಫೋನಲ್ಲಿ, ಬಟ್ ಕೆಲವೊಂದು ಕಂಪ್ನಿ ಫೋನಲ್ಲಿ ರ್ಯಾಮ್ ಎಕ್ಸ್ಟೆಂಡ್ ಆಪ್ಷನ್ ಸಿಗಲ್ಲ. ಸೊ ರ್ಯಾಮ್ ಎಕ್ಸ್ಟೆಂಡ್ ಆಪ್ಷನ್ ಸಿಕ್ಕಲ್ಲ ಅಂತೇಳಿದ್ರೆ ನೀವು ಚಿಂತೆ ಮಾಡುವಂಥ ಅಗತ್ಯ ಇಲ್ಲ. ಇವತ್ತಿನ ವೀಡಿಯೋದಲ್ಲಿ ಯಾರ ಫೋನಲ್ಲಿ ರ್ಯಾಮನ್ನು ಎಕ್ಸ್ಟೆಂಡ್ ಮಾಡುವಂಥ ಫೀಚರನ್ನು, ಸೆಟ್ಟಿಂಗನ್ನು ಕೊಟ್ಟಿಲ್ಲ ಅಂತೇಳಿದ್ರೆ ಕಂಪ್ನಿಯವರು, ನೀವು ಯಾವ ರೀತಿಯಾಗಿ ಈ ಸೆಟ್ಟಿಂಗನ್ನು ಮಾಡ್ದೇ ನಿಮ್ಮ ಮೊಬೈಲ್ನ ರ್ಯಾಮನ್ನು ಇನ್ಕ್ರೀಸ್ ಮಾಡ್ಬೋದು ನಿಮಗೆ ಈಸಿ ಮೆಥಡಲ್ಲಿ ತಿಳಿಸ್ಕೊಡ್ತೀನಿ. ಸೊ ನಿಮಗೆ ಗೊತ್ತಿದ್ದಾಗಲೇ ರ್ಯಾಮನ್ನು ಇನ್ಕ್ರೀಸ್ ಮಾಡಿದರೆ ನೀವು ಗೇಮ್ ಆಡಬೇಕಾದ್ರೆ ಸ್ಮೂತಾಗಿ ಗೇಮ್ ರನ್ ಆಗುತ್ತೆ, ಜೊತೆಗೆ ಮೊಬೈಲ್ ಹ್ಯಾಂಗ್ ಆಗಲ್ಲ, ಸ್ಪೀಡಾಗಿ ವರ್ಕ್ ಆಗುತ್ತೆ, ಲ್ಯಾಗ್ ಆಗಲ್ಲ. ಏನಕ್ಕಂದರೆ ನಿಮ್ಮ ರ್ಯಾಮ್ ಎಷ್ಟು ಜಾಸ್ತಿ ಇರುತ್ತೆ ಅಷ್ಟು ನಿಮ್ಮ ಮೊಬೈಲ್ನ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ, ನಿಮ್ಮ ಮೊಬೈಲ್ ಸ್ಪೀಡಾಗಿ ವರ್ಕ್ ಆಗುತ್ತೆ. ನೀವು ಎಷ್ಟೇ ಮಲ್ಟಿ ಟಾಸ್ಕ್ ಮಾಡಿದರೂ ಕೂಡ ನಿಮ್ಮ ಮೊಬೈಲ್ ಬಂದುಬಿಟ್ಟು ಲ್ಯಾಗ್ ಆಗಲ್ಲ, ಹ್ಯಾಂಗ್ ಆಗಲ್ಲ, ಹೀಟ್ ಆಗಲ್ಲ. ಹಾಗಾಗಿ ನೀವು ನಿಮ್ಮ ಮೊಬೈಲ್ನ ರ್ಯಾಮನ್ನು ಫಸ್ಟ್ನೇದಾಗಿ ಇನ್ಕ್ರೀಸ್ ಮಾಡ್ಕೋಬೇಕಾಗತ್ತೆ. ಇದನ್ನು ನೀವು ಎಲ್ಲ ಕಂಪನಿ ಫೋನಲ್ಲಿ ಮಾಡ್ಬೋದು. ಈ ಸೆಟ್ಟಿಂಗ್ ನಿಮಗೆ ನಿಮ್ಮ ಫೋನಲ್ಲಿ ಇದ್ದರೆ ಮಾಡ್ಬೋದು, ಇಲ್ಲ ಅಂದರೂ ನೀವು ಏನು ಮಾಡ್ಬೋದು ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಮೊದಲದಾಗಿ ವಿಡಿಯೋಗೊಂದು ಲೈಕ್ ಮಾಡಿ. ಲೈಕ್ ಮಾಡಿದ್ರೆ ಹೆಚ್ಚಿನ ವಿಡಿಯೋ ಮಾಡ್ಕೊಂಡು ಹೆಲ್ಪ್ ಆಗುತ್ತೆ. ಅದೇ ರೀತಿಯಲ್ಲಿ ಕಮೆಂಟ್ ಬಾಕ್ಸಲ್ಲಿ ಫ್ರೆಂಡ್ಸ್ ನೀವು ಎಷ್ಟು GB ರ್ಯಾಮನ್ನು ಇನ್ಕ್ರೀಸ್ ಮಾಡಬೇಕು ಅಂದ್ಕೊಂಡಿದ್ದೀರಿ ಅದನ್ನು ಈ ರೀತಿಯಾಗಿ ಕಮೆಂಟ್ ಮಾಡಿ. ಸೊ 4 GB RAM ಬೇಕಿದ್ದರೆ 4 GB ಅಂತ ಕಮೆಂಟ್ ಮಾಡಿ. 2 GB RAM increase ಮಾಡಬೇಕಂದ್ರೆ 2 GB ಅಂತ ಹಾಕಿ, ಅಥವಾ 8 GB RAM increase ಮಾಡಬೇಕಂತಂದರೆ 8 GB ಅಂತ ಹಾಕಿ. ಪ್ರತಿಯೊಬ್ಬರಲ್ಲಿ ಮಿಸ್ ಮಾಡ್ತೀವಿ ಅಂತ ಕಮೆಂಟ್ ಮಾಡಿ. ಅದೇ ರೀತಿ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತೀರಿ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಯಾಕಂದರೆ ನಾವು 100ಕ್ಕೆ 100 ವರ್ಕ್ ಆಗುವಂಥ ವೀಡಿಯೋನ ಮಾಡ್ತೀವಿ, ಟ್ರಿಕ್ ಇರುವಂಥ ವೀಡಿಯೋ ಮಾಡ್ತೀವಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಮೊದಲದಾಗಿ ನಿಮಗೆ ನಿಮ್ಮ ಫೋನಲ್ಲಿ ರ್ಯಾಮನ್ನು ಯಾವ ರೀತಿ ನೀವು ಇನ್ಕ್ರೀಸ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಇದು ಬಂದುಬಿಟ್ಟು ಎಲ್ಲ ಫೋನಲ್ಲಿ ಆಗುತ್ತೆ. ಯಾಕಂದರೆ ಈ ಸೆಟ್ಟಿಂಗನ್ನು ನೀವು ಇದ್ದರೂ ಕೂಡ ಮಾಡ್ಬೋದು, ಇಲ್ಲಾಂದರೂ ಕೂಡ ಮಾಡ್ಬೋದು. ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಇದನ್ನು ನೀವು ಇನ್ಕ್ರೀಸ್ ಮಾಡಿದರೆ, ರ್ಯಾಮನ್ನು ಬೂಸ್ಟ್ ಮಾಡಿದರೆ ನಿಮ್ಮ ಮೊಬೈಲ್ನ ಪರ್ಫಾರ್ಮೆನ್ಸ್ ಸ್ಮೂತ್ ಆಗುತ್ತೆ. ನೀವು ಎಷ್ಟೇ ಹೆವಿ ಗೇಮ್ ಮಾಡಿದರೂ ಕೂಡ ನಿಮ್ಮ ಫೋನ್ ಲ್ಯಾಗ್ ಆಗಲ್ಲ, ಜೊತೆಗೆ ಹೀಟ್ ಆಗಲ್ಲ, ಹ್ಯಾಂಗ್ ಆಗಲ್ಲ, ಸ್ಮೂತಾಗಿ ರನ್ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಈ ಸೆಟ್ಟಿಂಗನ್ನು ಮಾಡ್ಕೊಳ್ಳಿ. ಮೊದಲನೇದಾಗಿ ನಿಮ್ಮ ಫೋನಲ್ಲಿ ರ್ಯಾಮ್ ಬೂಸ್ಟರ್ ಆಪ್ಷನ್ ಇದೆಯಾ ಅಂತ ನೀವು ಚೆಕ್ ಮಾಡಬೇಕಾಗತ್ತೆ. ಚೆಕ್ ಮಾಡೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಒಂದೆಲ್ಲ ಆಪ್ಷನ್ ಸಿಕ್ಕಿಲ್ಲ ಅಂದರೆ ಯಾವ ರೀತಿ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಿಮ್ಮ ಫೋನಲ್ಲಿ ಸೆಟ್ಟಿಂಗ್ ಹೋಗಿ, ಸೆಟ್ಟಿಂಗ್ ಹೋದ ನಂತರ ಇಲ್ಲಿ ಅಬೌಟ್ ಡಿವೈಸ್ ಅಥವಾ ಅಬೌಟ್ ಫೋನ್ ಅಥವಾ ಸಿಸ್ಟಮ್ ಅಂತ ಬರುತ್ತೆ, ಅಬೌಟ್ ಸಿಸ್ಟಮ್ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದಾಗ ನಿಮಗೆ ಇಷ್ಟಲ್ಲಿ ರ್ಯಾಮ್ ಅಂತ ಬರುತ್ತೆ, ನೋಡ್ಬೋದು ಇಲ್ಲಿ 8 GB RAM ಅಂತಿದೆ. ಕ್ಲಿಕ್ ಮಾಡ್ತೀನಿ. ಇಲ್ಲಿ ರ್ಯಾಮ್ ಎಕ್ಸ್ಪ್ಯಾನ್ಷನ್ ಅಂತ ಇರುತ್ತೆ, ರ್ಯಾಮ್ ಎಕ್ಸ್ಟೆಂಡರ್ ಅಂತ ಬರುತ್ತೆ, ಅಥವಾ ರ್ಯಾಮ್ ಬೂಸ್ಟರ್ ಅಂತ ಬರುತ್ತೆ. ಕೆಲವೊಂದು ಫೋನಲ್ಲಿ ಬೇರೆ ಬೇರೆ ನೇಮ್ ಇರುತ್ತೆ. ನೀವು ಇಲ್ಲಿ ರ್ಯಾಮ್ ಅಂತ ಸರ್ಚ್ ಮಾಡಿದ್ರು ಕೂಡ ನಿಮ್ಗೆ ಇಲ್ಲಿ ಆಪ್ಷನ್ ಇದ್ದರೆ ಬರುತ್ತೆ. ಮೊದಲದಾಗಿ ನಿಮ್ಗೆ ಇಲ್ಲಿ ಆಫ್ ಇರುತ್ತೆ, ಇದನ್ನು ಇಲ್ಲಿ ರೀತಿ ಆನ್ ಮಾಡ್ಕೋಬೇಕಾಗತ್ತೆ. ಆನ್ ಮಾಡಿದಾಗ ನೋಡ್ಬೋದು ಇವಾಗ ಎಕ್ಸ್ಪ್ಯಾಂಡ್ ಬೈ ಅಂತ ಇದೆ. ಒಂದು ವೇಳೆ ಈ ಆಪ್ಷನ್ ನಿಮ್ಗೆ ಇಲ್ಲ ಅಂದರೆ ಏನು ಮಾಡಬೇಕು ನಿಮ್ಗೆ ತಿಳಿಸ್ಕೊಡ್ತೀನಿ, ವೆಯ್ಟ್ ಮಾಡಿ. ಮೊದಲದಾಗಿ ಇಲ್ಲಿ ಇದ್ದರೆ ಈ ರೀತಿಯಾಗಿ ನೀವು ಎಕ್ಸ್ಟೆಂಡ್ ಮಾಡ್ಬೋದು. ನೋಡ್ಬೋದು ಇವಾಗ ಈ ರೀತಿ ಮಾಡಿದಾಗ 4 GB extend ಆಗುತ್ತೆ, ಇವಾಗ 6 GB extend ಆಗುತ್ತೆ, ಇವಾಗ 8 GB extend ಆಗುತ್ತೆ. ಈ ರೀತಿಯಾಗಿ ರ್ಯಾಮನ್ನು ಎಕ್ಸ್ಟೆಂಡ್ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದರೆ ನಮ್ಮ ಫೋನ್ ಸ್ಮೂತಾಗಿ ರನ್ ಆಗುತ್ತೆ. ನೀವು ಕಾಸ್ಟ್ಲಿ ಫೋನ್ ತಗೊಳ್ಳೋದು ಒಂದೇ, ಅಥವಾ ಚೀಪರ್ ಫೋನಲ್ಲಿ ಈ ಸೆಟ್ಟಿಂಗ್ ಮಾಡಿದ ನಂತರ ಕಾಸ್ಟ್ಲಿ ಫೋನ್ ಯಾವ ರೀತಿ ವರ್ಕ್ ಆಗುತ್ತೆ ಅದೇ ರೀತಿಯಾಗಿ ಸ್ಮೂತಾಗಿ ವರ್ಕ್ ಆಗುತ್ತೆ. ಈ ರೀತಿಯಾಗಿ ರ್ಯಾಮ್ ಎಕ್ಸ್ಪ್ಯಾನ್ಷನ್ ವರ್ಕ್ ಆಗುತ್ತೆ. ಒಂದು ವೇಳೆ ಇವಾಗ ಈ ಸೆಟ್ಟಿಂಗ್ ಇಲ್ಲ ನಿಮ್ಮ ಫೋನಲ್ಲಿ, ನೀವು ಸರ್ಚ್ ಮಾಡಿದರೆ ನಿಮಗೆ ಸಿಗ್ತಿಲ್ಲ. ಇವಾಗ ನೀವು ಏನು ಮಾಡಬೇಕಂತ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಇವಾಗ ನಿಮ್ಗೆ ಈ ಸೆಟ್ಟಿಂಗ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಎರಡನೇ ಸೆಟ್ಟಿಂಗ್ ನೀವು ಮಾಡ್ಕೋಬೇಕಾಗುತ್ತೆ.
ಎರಡನೇ ಸೆಟ್ಟಿಂಗಲ್ಲಿ ಒಂದು ಅಪ್ಲಿಕೇಶನ್ ಥ್ರೂ ನೀವು ಮಾಡಬೇಕಾಗತ್ತೆ. ಅಪ್ಲಿಕೇಶನ್ ಏನು ಮಾಡುತ್ತೆ, ನಿಮ್ಮ ಫೋನ್ನ ಇಂಟರ್ನಲ್ ಮೆಮೊರಿಯನ್ನು ಅಂದರೆ ವರ್ಚುವಲ್ ರ್ಯಾಮ್ ಆಗಿ ಕನ್ವರ್ಟ್ ಮಾಡುತ್ತೆ. ಇದನ್ನು ನೀವು ಎಷ್ಟು MB ಬೇಕಾದ್ರೂ ಮಾಡ್ಕೋಬೋದು. ನೋಡ್ಬೋದು ಇವಾಗ 512 MB ಇದೆ. ನೋಡ್ಬೋದು 1 GB, 2 GB, 3 GB, 4 GB, 5 GB, 8 GB ತನಕ ನಿಮ್ಮ ರ್ಯಾಮನ್ನು ಎಕ್ಸ್ಟೆಂಡ್ ಮಾಡ್ಬೋದು. ನೀವು ಒಂದು ವೇಳೆ ಚೀಪರ್ ಫೋನ್ ಯೂಸ್ ಮಾಡ್ತಿದ್ದೀರಿ, ಕಡಿಮೆ ಬೆಲೆಯ ಫೋನ್ ಯೂಸ್ ಮಾಡ್ತಿದ್ದೀರಿ, ನಿಮ್ಮ ಮೊಬೈಲ್ ಹ್ಯಾಂಗ್ ಆಗ್ತಿದೆ, ಆವಾಗ ನೀವು ಇಲ್ಲಿ 8 GB ರ್ಯಾಮನ್ನು ಎಕ್ಸ್ಟೆಂಡ್ ಮಾಡಿದರೆ ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಫೋನ್ ಕಾಸ್ಟ್ಲಿ ಫೋನ್ ತಗೊಂಡಷ್ಟೇ ಸ್ಪೀಡಾಗಿ ವರ್ಕ್ ಆಗುತ್ತೆ. ಈ ಅಪ್ಲಿಕೇಶನ್ ಯಾವ ರೀತಿ ಡೌನ್ಲೋಡ್ ಮಾಡಬೇಕು ನಿಮಗೆ ಡೈರೆಕ್ಟಾಗಿ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಅಪ್ಲಿಕೇಶನ್ ಯಾವ ರೀತಿ ಯೂಸ್ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಈ ಅಪ್ಲಿಕೇಶನ್ ಯಾವ ರೀತಿ ಅಂತ ಹೇಳಿದ್ರೆ ಮೊದಲನೇದಾಗಿ ನೀವು ಇಲ್ಲಿ ಎಷ್ಟು ಎಕ್ಸ್ಟೆಂಡ್ ಮಾಡಬೇಕು ಅದನ್ನು ನೀವು ನೋಡ್ಕೋಬೇಕಾಗುತ್ತೆ. ಬಟ್ ಇದು ಪ್ರೀಮಿಯಂ ಅಪ್ಲಿಕೇಶನ್, ಬಟ್ ನೀವು ಫ್ರೀಯಾಗಿ ಯೂಸ್ ಮಾಡ್ಬೋದು, ಪ್ರೀಮಿಯಂ ಬೈ ಮಾಡೋಂಥ ಅಗತ್ಯ ಇಲ್ಲ. ಇಲ್ಲಿ ಫ್ರೀಯಾಗಿ ಏನಂತ ಹೇಳಿದ್ರೆ ನೀವು ಇಲ್ಲಿ ಆ್ಯಡ್ ನೋಡಬೇಕಾಗುತ್ತೆ. ಬಟ್ ನೀವು ಆ್ಯಡ್ ನೋಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಬಟ್ ನಿಮಗೆ ಇಲ್ಲಿ ರ್ಯಾಮ್ ಫ್ರೀ ಆಗುತ್ತೆ. ಫಸ್ಟ್ ನೀವು ಇಲ್ಲಿ ಎಷ್ಟು GB RAM ಇಲ್ಲಿ ಇನ್ಕ್ರೀಸ್ ಆಗಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೋಡ್ಬೋದು ಇವಾಗ ನಿಮ್ದು ಇಲ್ಲಿ 1 GB ರ್ಯಾಮನ್ನು ಯೂಸ್ ಮಾಡಿ ಇನ್ಕ್ರೀಸ್ ಮಾಡಬೇಕು ಅಂದ್ಕೊಂಡ್ರೆ 1 GB select ಮಾಡ್ಕೊಳ್ಳಿ. ಇವಾಗ ನಿಮಗೆ ಇಲ್ಲಿ 2 ಆ್ಯಡ್ಸನ್ನು ನೋಡಬೇಕಾಗುತ್ತೆ. ನೀವು ಇಲ್ಲಿ ರ್ಯಾಮನ್ನು ಜಾಸ್ತಿ ಮಾಡ್ತಾ ಹೋದಾಗನೇ ಜಾಸ್ತಿ ಆ್ಯಡ್ಸನ್ನು ನೋಡಬೇಕಾಗುತ್ತೆ. ನಾನಿಲ್ಲಿ 1 GB ರ್ಯಾಮನ್ನು ಸೆಲೆಕ್ಟ್ ಮಾಡಿದ್ದೀನಿ. ಇವಾಗ ನಂದು 1 GB RAM ಜಾಸ್ತಿ ಆಗುತ್ತೆ. ಅಂದರೆ ನಮ್ಮ ಫೋನ್ ಮೆಮೊರಿನ ಅದು ರ್ಯಾಮ್ ಆಗಿ ಕನ್ವರ್ಟ್ ಮಾಡುತ್ತೆ. ಇದು ನಿಮಗೆ ಎಲ್ಲೂ ಕಾಣಿಸಲ್ಲ, ಬಟ್ ಇದು ನಿಮ್ಮ ಮೊಬೈಲ್ನ ರ್ಯಾಮನ್ನು ಬೂಸ್ಟ್ ಮಾಡುತ್ತೆ. ಇದನ್ನು ನೀವು ಮಾಡಬೇಕಾಗುತ್ತೆ. ನಾನಿಲ್ಲಿ 1 GB ಮಾಡಿದ್ದೀನಿ. ನಂತರ ಇಲ್ಲಿ ಕ್ರಿಯೇಟ್ ಸ್ವ್ಯಾಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಆ್ಯಡ್ ಬರುತ್ತೆ, ಇಲ್ಲಿ ಈ ರೀತಿ ಬರುತ್ತೆ, ಎಸ್ ನೋ ಬರುತ್ತೆ. ಇಲ್ಲಿ ಎಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಇವಾಗ 2 ಆ್ಯಡ್ಸನ್ನು ನೋಡಿದ್ದೀನಿ. ಇವಾಗ ಕ್ರಿಯೇಟ್ ಸ್ವ್ಯಾಪ್ ಅಂತ ಬರುತ್ತೆ, ನೋಡ್ಬೋದು. ಇವಾಗ ಇಲ್ಲಿ ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಲ್ರೆಡಿ ಇದು ಇವಾಗ ಕ್ರಿಯೇಟ್ ಆಗಿದೆ. ಈ ರೀತಿಯಾಗಿ ನೀವು ಮಾಡಬೇಕಾಗುತ್ತೆ. ನಿಮ್ಮ ರ್ಯಾಮನ್ನು ಜಾಸ್ತಿ ಮಾಡಬೇಕಂತಂದರೆ ನೀವು ಜಾಸ್ತಿ ಆ್ಯಡ್ಸನ್ನು ನೋಡಬೇಕಾಗುತ್ತೆ. ಬಟ್ 30 ಸೆಕೆಂಡ್ ಆ್ಯಡ್ಸ್ ಇರುತ್ತೆ, ನೀವು ನೋಡ್ಬೋದು ಒನ್ ಟೈಮ್, ಏನು ಸಮಸ್ಯೆ ಇಲ್ಲ. ಈ ರೀತಿ ಮಾಡಿದಾಗ ನಿಮ್ಮ ವರ್ಚುವಲ್ ಮೆಮೊರಿ ಅಂದರೆ ನಿಮ್ಮ ಮೆಮೊರಿ ಕಾರ್ಡ್ ಏನಿರುತ್ತೆ ಅಥವಾ ಇಂಟರ್ನಲ್ ಮೆಮೊರಿ ಇರುತ್ತೆ, ಅದನ್ನು ಅದು ವರ್ಚುವಲ್ ಮೆಮೊರಿಯಾಗಿ ನಿಮ್ಮ ರ್ಯಾಮ್ ಆಗಿ ಕನ್ವರ್ಟ್ ಮಾಡುತ್ತೆ. ಇದರಿಂದ ನೀವು ಜಾಸ್ತಿ ರ್ಯಾಮ್ ಇರುವಂಥ ಫೋನ್ ತಗೊಂಡಾಗ ಯಾವ ರೀತಿ ನಿಮ್ಮ ಮೊಬೈಲ್ ವರ್ಕ್ ಆಗುತ್ತೆ, ಸ್ಮೂತಾಗಿ ವರ್ಕ್ ಆಗುತ್ತೆ, ಅದೇ ರೀತಿ ಆಗುತ್ತೆ. ಈ ಅಪ್ಲಿಕೇಶನ್ನ ಡೈರೆಕ್ಟ್ ಲಿಂಕನ್ನು ವೀಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ವೀಡಿಯೋದ ಟೈಟಲ್ ಮೇಲೆ ಕ್ಲಿಕ್ ಮಾಡಿದಾಗ ಲಿಂಕ್ ಸಿಗುತ್ತೆ, ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಳ್ಳಿ, ಯೂಸ್ ಮಾಡ್ಕೊಳ್ಳಿ. ವೆರಿ ವೆರಿ ಯೂಸ್ಫುಲ್ ಅಪ್ಲಿಕೇಶನ್. ಜೊತೆಗೆ ನಿಮ್ಮ ಮೊಬೈಲ್ನ ರ್ಯಾಮ್ ಬೂಸ್ಟ್ ಮಾಡ್ಕೊಂಡ್ರೆ ನೀವು ನಿಮ್ಮ ಮೊಬೈಲ್ ಸ್ಪೀಡ್ ಆಗುತ್ತೆ, ಹ್ಯಾಂಗ್ ಆಗಲ್ಲ, ಸ್ಲೋ ಆಗಲ್ಲ, ಜೊತೆಗೆ ಅಲ್ಟಿಮೇಟ್ ಫೋನ್ ನಿಮ್ಮದಾಗುತ್ತೆ. ನೀವು ಇದನ್ನು ಪ್ರತಿಯೊಬ್ಬರು ಟ್ರೈ ಮಾಡಿ, ವೀಡಿಯೋನ ಲೈಕ್ ಮಾಡಿ. ಜೊತೆಗೆ ನೀವು ಎಷ್ಟು GB ರ್ಯಾಮನ್ನು ಬೂಸ್ಟ್ ಮಾಡಿದ್ರಿ ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿಯಲ್ಲಿ ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರಿಗೆ, ಮನೆಯವರಿಗೆ ಶೇರ್ ಮಾಡಿ. ಈ ರೀತಿ ಹೆಚ್ಚಿನ ಯೂಸ್ಫುಲ್ ವೀಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ.